ನಿನ್ ಲೋಪರ್ ಬಲ್ ಮುನ್ನಕ ನೀನ್ ಯಾವಾಗಿದ್ರೆ ಅವನ ಯಾಕೆ ಸಾಯ್ತಿದ್ದ? ಅವನು ಮಗಳು ಊರು ಊರು ತಿರ್ಗಕ್ ಹೋದ್ರು, ನನ್ನ ಮಾನ ಹರಾಜ್ ಹಾಕಿದ್ರು ಅಂದ್ಬಿಟ್ಟು ನನ್ನ ಗಂಡ ಯತ್ನೆ ಮಾಡ್ಕೊಂಡು ಸತ್ನಲ್ಲೇ. ಇವತ್ತು ನನ್ಗೆ ಎಷ್ಟನೇ ಎದರ ಇದ್ದದು, ನನ್ಗೆ ಎಷ್ಟಿದ್ದದ್ನೇ ನೋವು ನನಗೆ. ಇವತ್ತು ನನ್ನ ಮಗಿನ ಸಾಕ್ಬೇಕಾದ್ರೆ ಎಷ್ಟು ಕಷ್ಟ ಇದ್ದದ್ನೇ. ನೀನು ಮಗಳಾರು ತೊಲೆ ಬೆಳ್ದಂಗೆ ಬೆಳ್ದಿ ಮದುಮಗಳ ಕಣ್ಣೆ. ನನ್ನ ಮಗ ಇನ್ನೂ ಚಿಕ್ಕವನು ಕಣ್ಣೆ, ಅವನಿಗೆ ಬೇಡವಣ ದುಡ್ಡು, ಅವನಿಗೆ ಬೇಡವ ದುಡ್ಡು. ನನ್ನ ಗಂಡ ನನಗೋಸ್ಕರ ಮಾಡ್ಸಿದ ದುಡ್ಡು. ಗಂಡ ನನಗೆ ನೀರ್ಪಾರಿ ನನಗೆ ನೆಮ್ಮದಿ ಅಂತ ಮಾಡ್ಸಿರೋದು, ನಿನಗಲ್ಲ ಕಣ್ಣೆ. ನಿನ್ ಚಂಗ್ಲು ಮುಂಡೆ ನೀನು, ಅದಕ್ಕೆ ನಿನಗೆ ಮಾಡ್ಸಿಲ್ಲ. ಇಲ್ಲ ನಿನ್ನ ಹೆಸ್ರು ಹಾಕ್ಸೋನು ಕಣ್ಣೆ, ಅದಕ್ಕೆ ನನ್ನ ಹೆಸರು ನಾನು ಕೊಡೋದು. ನಾನು ಇದ್ದಾಗ ನೋಡ್ಕೋಬೇಕಾಯ್ತು ಕಣೆ. ಸತ್ತ ಮೇಲೆ ಬಂದ್ಬಿಟ್ರೆ ಅವ್ನ ದುಡ್ಡಿಗೆ ನಾನು ಕೊಟ್ಬಿಡ್ಬೇಕಾ? ಬೇಡ, ಕೊಟ್ಬಿಡ್ತೀನಿ ದುಡ್ಡ. ನಿನ್ನ ಮಗಳು ನೀನು ಕೇಳ್ಬಿಟ್ರೆ ಅದಕ್ಕೆ. ಏ, ನಿನ್ನ ನಾನು ಕೇಳಕ್ ಬಂದಿಲ್ಲ. ಕೇಳತ್ತ ಕೇಳ್ತೀವಿ, ತಕೊಳತ್ತ ತಕತೀನಿ. ನೀನ್ ಯಾಕೆ ನಂಗೆ ಮುಳ್ಕಡಿಯ ನೀನು? ನೀನೇನು ಮುಳ್ಕಡಿಯ? ನಿಂದೇನು ನಡ್ದದಿಲ್ಲಿ? ಒಣೆ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತ್ಕಿತ್ತ ಬೇಡ ನೀನು. ನಿಂದೇನು ಬೆಳೆ ಕಳಿಲ್ ನೋಡಿ ನಡೀಕಿಲ್ಲ ಕಣ ನಿಂದು. ನಾ ಕೇಳಕ್ ಬಂದಿಲ್ಲ ನಾವು. ನಾವು ಕೋರ್ಟ್ ಮುಖಾಂತರ ಹೋಗಿವಿ. ನಮ್ ನ್ಯಾಯ ಇತ್ತ, ನಮ್ ಕಡೆಗೆ ಇತ್ತ, ನಾವು ತಕತೀವಿ. ಹುಡ್ಸಿರೋ ಮಗಳಿಗೆ ಏನ್ ಮಾಡ್ಬಿಟ್ಟು ಹೋಗಿದ್ದ ನನ್ನ ನಾಟ್ಗಳವನು? ಏನೇ ಮಾಡಿದನು? ನಿನಗೆ ಮೆತ್ತಗ್ ಮಾಡ್ಕೊಟ್ಬಿಟ್ಟು ಹೋಗ್ಬಿಟ್ರೆ ಚಂದಾಗಿರವ ನೀನು ಮಡಿಕೊಂಡು ಅನ್ಕೊಂಡು ಮೆರ್ಕೊಂಡು ನೀನ್ ನಿಂತ್ಬಿಡು. ನಾವೇನೇ ಮಾಡವ? ನಾವು ಏನ್ ಮಾಡವ? ತಕತಾಳ ನನ್ನ ಮಗಳು, ಅಪ್ಪನ್ ಕೊಡ್ತಾಳು, ತಕತಾಳ ಓಣೆ. ಇಲ್ಲೇನೆ ಕೇಳಕ್ ಬಂದಿದ್ದೀನಿ ನೀನು? ಜಗ್ಗಿಗಳ ಮಾಡಿದ್ರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಟ್ಟು ಊಹಿಸ್ತೀನಿ ಕಂಡಿದೀಯಾ? ಇನ್ನೇನಿದ್ರು ಕೋರ್ಟ್ ಉಂಟು, ನಾವುಂಟು, ಕೋರ್ಟ್ ಉಂಟು, ನೀನುಂಟು. ನಮ್ಮ ಮಧ್ಯದಲ್ಲಿ ಏನು ಹೊರ್ಕೊಳಂಗಿಲ್ಲ ಇಲ್ಲಿ. ಹೇಳಾರೆ ಅವರು, ಏನಾರು ಹೆಚ್ಚಿಗೆ ಮಾತಾಡಿದ್ರೆ ಹೇಳಿ ನಮ್ಗೆ ಅಂತವ. ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವಾದಿ, ಒಳ್ಳೆ ರೀತಿಲಿ ಹೇಳ್ತಾನೆ. ಕಾನೂನು ರೀತಿಲಿ ಓಡಾಡ್ಬಿಟ್ಟು ನಾ ತಕೊಳಕ್ ನಮ್ಗೆ ಗೊತ್ತು ಕಣೆ. ಇವಳು ಹಬ್ಳಿಗೆ ಕೊಟ್ಬಿಡ್ಬೇಕು, ಮ್ಯಾರಿ ಕೂತ್ಕೊಂಡು ದುರಂಕಾರದಲ್ಲಿ ತೇಲು ಅಂದ್ಬಿಟ್ಟು ತಕೊಳಕ್ ಗೊತ್ತು ಕಣೆ. ನಾನು ತಕತೀನಿ, ನನ್ಗೆ ನನ್ನ ಅತ್ತೆಗೂ ತೆಗಿಸ್ಕೊತೀನಿ, ಅವನಿಗೂ ಅವಳಿಗೂ ತೆಗಿಸ್ತೀನಿ ಕಣೆ. ಎಲ್ಲರಿಗೂ ಆಲಿ ಕಣೆ, ನಾಲ್ಕು ಬಾಗ್ವೇ ಆಗ್ಲಿ, ಅದೇನದು ಆಗೇ ಬಿಡ್ಲಿ ಕಣೆ. ನಾನು ನೋಡ್ತೀನಿ ಇಷ್ಟೆಲ್ಲ ಹೊರ್ಕೊಂಡ್ಮೇಲೆ ನೀನು. ಕೊಡ್ತೀನಿ ಬಾ ಅಣ್ಣ, ನಿನ್ಗೆ ಕೊಡ್ತೀನಿ ಬಾ. ನೀನ್ ಕೇಳ್ಬಿಟ್ಟಲ್ಲ, ಅದಕ್ಕೆ ಕೊಟ್ಬಿಡೋದ ಅಂತಿದ್ದೆ ಕಣೆ ನಿನ್ಗೆ. ಓಣೆಣೆ ಓಣೆ ಲೋಪರ್ ಮುಂಡೆ, ಫೂಲ್ ನಿನ್ ಜನ್ಮಕ್ ಬೆಂಕಿ ನಿನ್ನಂತ ಕಿತ್ತೋದ್ಲವಳೆ ಅಂತ ಗೊತ್ತಿತ್ತಿಲ್ಲ ಕಣೆ. ಮಳ್ಳಿ ಹಂಗಿದ್ಲು, ಈಗ ಬಂದ್ಬಿಟ್ಟವಳೆ ಈಗ ಮಾನಿಲ್ದೊಳಂಗೆ. ಓಹೋ, ಆ ಮುತ್ಕಿ ಹೇಳ್ಕೊಟ್ಲ ಅವಳು. ಅವಳು ಅವಳು ಹಾಳಾಗಿ ಹೋಯ್ತಾಳೆ. ಅವಳು ಮೂಲೆಯಲ್ಲಿ ಬಿದ್ದಿದಾಗ ನಾನು ನೋಡ್ಕೊಂಡೆ, ನೀನ್ ನೋಡ್ಕೊಳಕ್ ಬಂದಿತ್ತಿಲ್ಲ. ಈಗ ದುಡ್ಡಿಗೆ ಬಂದ್ಬಿಟ್ಟಾಳೆ ದುಡ್ಡಿಗೆ. ಅದಕ್ಕೆ ಕಣೆ ಹಸಿಟ್ಟಿನ ಡಬ್ಬಕ್ಕೆ ಬಾಡ್ನೆ ಸೌಸ್ಕೊಂಡು ಉಂಡಿರೋದು ನೀನು. ಮತ್ತೆ ಕಂದಂಗೆ ಆಗ್ಲೇ ನೀನು ನೋಡ್ಕೊತಿದ್ದೆ ಕಣೆ. ನೀನು ಆಗ್ಲಿಂದ ನಾನು ಒಸಿ ನೋಡ್ಕೊಂಡಿದ್ದೆ ಅವಳು. ಅವಳಿಗೆ ಈಗ 4 ದಿವಸ ನೀನು ನೋಡ್ಕೊಬಿಟ್ರೆ ಬಂದ್ಬಿಡ್ತಾ. ನಾನು ಆಗ್ಲಿಂದ ಮಾಡಿರೋಳು ನೋಡು. ಅಯ್ಯೋ ಅಯ್ಯೋ, ಏನು 30-40 ವರ್ಷದಿಂದ ಒಸಿ ಚೆನ್ನಾಗಿ ಸೇವೆ ಮಾಡಿಲ್ಲ ಅನೇ ಕೋಣೆನೆ. ಒಣೆ ಬಾಯಿ ಮುಚ್ಕೊಂಡು ಇಳ್ಸ್ ಕಳ್ಸ್ಬಿಟ್ಟ ಮರುವಾದಿ. ಕಲಿಸ್ತೀನಿ ಕಣ್ಣೆ, ಕಲಿಸ್ತೀನಿ. ಏನೇ ಒಂದ್ ಬಿಡುಗ ಸಿಗ್ದಾಗ ನಾನು ಮಾಡ್ನಿಲ್ಲ ಅಂದ್ರೆ ನೋಡ್ಕಣೆ, ನಮ್ಮ ಅಪ್ಪನ್ ಕೊಟ್ಟು ಮಗಳೇ ಅಲ್ಲ ನಾನು. ಅಯ್ಯೋ, ನೋಡ್ತೀನಿ ಓಣೆ. ನಾನು ಕಂಡೀವ್ನಿ, ನಾವು ತಕೊಳಕ್ ಹೆಂಗ್ ತಗೋಬೇಕು ಅಂತ ನಮಗೂ ಗೊತ್ತು. ತಕೊಂಡ್ ನಾವು ತೋರಿಸ್ತೀವಿ. ನಿನ್ನಂಗೆ ಮಾತಾಡಿ ಮುಗ್ಸಕ್ಕಿಲ್ಲ ನಾನು. ಕೆಲಸ ಸಾಧಿಸಿ ನಾನು ತೋರಿಸ್ತೀನಿ, ತಕೊಂಡೆ ತಕತೀನಿ, ನೋಡ್ತಾ ಇರ್ನೆ. ಓಹೋ, ಮಜಾ ಮಾಡ್ಕೊಂಡಿದ್ ಬಿಡೋದು ಅನ್ಕೊಬಿಟ್ಟ.
ಏನವ ಅಮ್ಮನಾರೆ ನೋಡ್ಕತ್ತೋಳಲ್ಲ ಬಿಡು, ನಾವೇನ್ ನೋಡ್ಕತ್ತೋದವ ಅಮ್ಮನ ಅನ್ಕೊಂಡ್ ನಾನಿದ್ರೆ ಅವ ಅಮ್ಮನ್ಗೆ ಔಸ್ಕೊಂಡು ತಿನ್ಬಿಟ್ಟು ಬಾಯಿಗೆ ಬಂದಾಗ ಮಾತಾಡಿ ಮನೆಯಿಂದ ಹಚ್ಕೊಡ್ಸಿದೇರೋಣೆ. ಬಿಟ್ಬಿಡ್ಬೇಕು ನಿನ್ನ, ಬಿಟ್ಬಿಡ್ತೀನಿ ಅನ್ಕೊಬಿಟ್ಟಿದೀಯಾ ನೋಡ್ಕಣೆ. ನನಗೂ ಚಂದ ಗೊತ್ತು ಕಣವ, ಅವ ಅಮ್ಮನ್ ಕರ್ಕೊಂಡೋಗಿ ಇರ್ಸ್ಕೊಂಡು ಹೆಂಗಾರು ಮಾಡಿ ದುಡ್ಡು ಹೊಡಿಬೇಕು ಅಂತ ನೀವು ಪ್ಲಾನ್ ಮಾಡಿದ್ದು ಅಂತ ನಂಗೆ ಚಂದ ಗೊತ್ತು. ನೀವು ಯಾವ ಪ್ಲಾನ್ ಮಾಡಿದ್ರು ನನ್ನ ಗಂಡ ನನ್ನ ಹೆಸ್ರಿಗೆ ಅಂತಾನೆ ನ್ಯಾಮಿನಿ ಕೊಟ್ಬಿಟ್ಟೆ ಇದಾಗಿರುತ್ತಾನೆ. ನಾನು ಯಾವಳಿಗೂ ಬಿಡ್ಗಾಸ್ ಕೊಡಕ್ಕಿಲ್ಲ, ಏನಾರೇ ಆಗಲಿ. ಅದ್ರಲ್ಲ ನಿಮ್ಗಂತುವೇ ಮುಡರ ನೋಡ್ಕೊಳ್ಳಿ ತಿನ್ನಿಸ್ತೀನಿ ಅಂತ ಮಾತ್ರ ಅನ್ಕೋಬೇಡಿ ನೀವು. ಸರಿ, ಕೆಲ್ಸ ಮಾಡೋದು ನಾನು. ಅಯ್ಯೋ, ನೋಡದ ಓಣೆ, ನಿಮ್ಗೂ ಕಾನೂನದೇ ನಮಗೂ ಕಾನೂನದೇ. ಅದೇನ್ ನೋಡಕ್ಕಾಯ್ತದ ಓಣೆ, ತಲೆಗೆಡ್ಸ್ಕೊಬೇಡ ನೀನು. ಅಯ್ಯೋ, ನೋಡಕ್ಕಾಯ್ತದ ಯಾಕನೆ, ನೋಡಕ್ಕಾಯ್ತದ ಯಾಕು. ಈಗ ಯಾಕೆ ಬರೀ ಮಾತು ಖಾಲಿ ಮಾತು, ಈಗ ಯಾಕೆ ಖಾಲಿ ಮಾತು? ಅಯ್ಯ, ಅದೇನೋ ಅಂತಿದ್ರಂತಂಗ ಆಯ್ತು ಕತೆ. ಸಣ್ಣ ಎತ್ತಿ ಬಂದ್ ಮುನ್ನಾಕ ಅಂದರು ಮಾತಾಡ್ತಾಳೆ ತಿರ್ಗವ ಮಾತ ಮಾನ ಮರುವದಿಲ್ದೋದಳೆ ಕಣೆ. ಏ, ಇನ್ನೊಂದ್ಸತಿ ಇಲ್ಲ ನಿಂತ್ಕೊಂಡ್ರೆ ಮಾತ್ರವೇ ನಾನು ಪೊಲೀಸರ್ಗೆ ಫೋನ್ ಮಾಡ್ಬಿಡ್ತೀನಿ ನಾನು. ಮರುವದಿಂದ ಹೋಗು. ಕಾನೂನು ರೀತಿಲಿ ನಾವು ನಾವು ಹೋರಾಟ ಮಾಡಿ ನಾವು ತಗೊಳಕ್ ಗೊತ್ತು. ಅಲ್ಲಿ ಕಾನೂನು ಅದೇ, ನಾವು ಹೆಂಗಾರು ಮಾಡ್ಕೊತೀವಿ. ನಮ್ಗೆ ಸೇರ್ಬೇಕಾಗಿರೋ ಸೇರ್ತದ, ಇಲ್ಲ ಇಲ್ಲ ಕಣೆ. ನೀನು ಕುಟೇನೆ ವಾದ ಇನ್ನೊಂದು ಗಳಿಗೆ ವಾದ ಮಾಡ್ಕೊಂಡು ನಿಂತ್ಕೊಂಡ್ರೆ ನಿಜವಾಗ್ಲೂ ಪೊಲೀಸ್ ಸ್ಟೇಷನ್ ಫೋನ್ ಮಾಡ್ತೀನಿ ಕಣೆ. ನಾನು ಸುಮ್ಗಿಮ್ಕೆ ಇರೋ ಮಗಳಲ್ಲ ನಾನು. ಏನೋ ಹೇಳ್ತಾಳು ದೊಡ್ಡದಾಗಿ. ಆಯ್ತು ಆಯ್ತು, ನೋಡ್ತೀನಿ ನೋಡೆ, ನೋಡ್ತೀನಿ ನೋಡೆ. ನನಗೂ ಗೊತ್ತು ಕಣ ಹೆಂಗೆ ಕಲಿಸ್ಬೇಕು ಅಂತ. ನಿಂಗೆ ಕಲಿಸ್ತೀನಿ ಓಣೆ. 1 ರೂಪಾಯಿ ನಾನು ನಿನ್ಗೆ ತಿನ್ಸ್ಬಿಟ್ರೆ ನೋಡ್ಕೊಳ್ರಿ ಆಮೇಲೆ. ಅದು ಹೆಂಗ್ ತಗೊಂಡಿರೋ ತಕೊಳ್ರಿ, ನಾನು ನೋಡೇ ಬಿಡ್ತೀನಿ. ಓ ಆಯ್ತು ಓಣೆ, ನೋಡಕ್ಕಾಯ್ತದೆ ನೋಡಕ್ಕಾಯ್ತದೆ, ಹೋಗು ಸಾಕು. ಒಂದವಳೆ ಇಲ್ಲಿ ಹೇಳಕ್ಕೆ ನಾವೇನೋ ಓಲಿ ತಗೆ. ಅಯ್ಯೋ ಬಿಡು, ಅವ ಅಮ್ಮನ್ ನೋಡ್ಕೊತಾಳಲ್ಲ ಅಂದ್ರೆ ಅವ ಅಮ್ಮನ್ಗೂ ಇಟ್ಟಾಕ್ತಂಗೆ ಆ ಥರ ಆಡ್ತಾಳೆ. ಹೆಂಗೋ ನುಂಗಾಕ್ಬಿಡೋದ ನುಂಗಪ್ಪನಂಗೆ ಅನ್ಕೊಬಿಟ್ಟೇನ. ಕಲಿಸ್ತೀನಿ ಇರ್ನೇ, ಏನ್ ಮಾತಾಡಿನೆ ನೀನು? ಏ ಒಣೆನೆ, ಅದೇನ್ ಮಾಡ್ಕೊಂಡು ಮಾಡ್ಕೊಂಡೆ, ನಾನು ನೋಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.